ಆರ್.ಜಿ.ಎಂ ಶಾಲಾ ಸುವರ್ಣ ಮಹೋತ್ಸವ ಸಮಾರಂಭವನ್ನು ಫೆಬ್ರವರಿ ಎಂಟು ಶನಿವಾರದಂದು ಹಮ್ಮಿಕೊಳ್ಳಲಾಗಿದೆ ಎಂದು ಆರ್ಜಿಎಂ ಶಾಲಾ ವಿದ್ಯಾರ್ಥಿಗಳ ಟ್ರಸ್ಟ್ ಅಧ್ಯಕ್ಷ ಡಾಕ್ಟರ್ ಚನ್ನನಗೌಡ ಪಾಟೀಲ್ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಅವರು, ಆರ್ಜಿಎಂ ಶಾಲೆ ಪ್ರಾರಂಭಗೊಂಡು ಐವತ್ತನೇ ವರ್ಷ ಪೂರೈಸಿದ್ದು, ಈ ನಿಟ್ಟಿನಲ್ಲಿ ಸುವರ್ಣ ಮಹೋತ್ಸವ ಸಮಾರಂಭ ಏರ್ಪಡಿಸಲಾಗಿದ್ದು, ಗದಗಿನ ಶ್ರೀ ಶ್ರೀ ಜಗದ್ಗುರು ಬೂದೇಶ್ವರ ಸಂಸ್ಥಾನದ ಶ್ರೀಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಶಾಸಕರು, ಮಾಜಿ ಶಾಸಕರು ಸೇರಿದಂತೆ ಅನೇಕ ಗಣ್ಯ ವ್ಯಕ್ತಿಗಳು ಭಾಗವಹಿಸಲಿದ್ದಾರೆ ಎಂದರು. ನಂತರ ಟ್ರಸ್ಟಿನ ಕಾರ್ಯದರ್ಶಿ ಆರ್ ಪದ್ಮನಾಭ ಮಾತನಾಡಿ, ಈ ಸುವರ್ಣ ಮಹೋತ್ಸವ ಸಂದರ್ಭದಲ್ಲಿ ಶಾಲೆಯ ವೆಬ್ಸೈಟ್ ಸೇರಿದಂತೆ ಇನ್ನಿತರ ಸೌಕರ್ಯಗಳನ್ನು ಆರಂಭ ಮಾಡಲಾಗುವುದು ಎಂದರು. ಈ ಸಂದರ್ಭದಲ್ಲಿ ನಿರುಪಾದಪ್ಪ ಜೋಳದರಾಶಿ, ಸುಮಿತ್ ತಡ್ಕಲ್, ಶರಣಪ್ಪ ಚೌಧರಿ, ಶಿವನಗೌಡ, ಹನುಮೇಶ್ ಕಟಾಲಿ ಸೇರಿದಂತೆ ಅನೇಕರಿದ್ದರು.